Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ನಮ್ಮ ಜಮೀನನ್ನು ಕಿತ್ಕೊಂಡಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಪ್ರೊಟೆಸ್ಟ್ ಮಾಡಿದ್ವಿ ನಾವು. ನಮಗೆ ಸುಮಾರು ಫಿಫ್ಟಿ ಒನ್ನಿಂದ ಸಿಕ್ಸ್ಟಿ ಒನ್ವರೆಗೂ ಆಗಿರೋ ಜಮೀನುಗಳನ್ನ ಇವರು ನಮ್ಮದು ಅಂತ ಈಗ ಕಲ್ಲು ಹಾಕಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಪ್ರೊಟೆಸ್ಟ್ ಮಾಡಿದ್ವಿ. ಫಾರೆಸ್ಟ್ ಅವರು, ಅರಣ್ಯ ಇಲಾಖೆಯವರು ಬರ್ತಾ ಇದ್ದಾರೆ, ಕಲ್ಲು ಹಾಕ್ಬಿಟ್ಟು ಇಲ್ಲಿವರೆಗೂ ನಮ್ಮದು ಅಂತ. ಅದಕ್ಕೆ ನಾವು ಪ್ರೊಟೆಸ್ಟ್ ಮಾಡಿದ್ವಿ. ಇಲ್ಲಿ ತಹಶೀಲ್ದಾರ್ ಸಾಹೇಬರು ಬಂದು ನಿಮ್ಮ ಒಪ್ಪಿಗೆ ನಾನು ಒಪ್ಕೊಂತೀನಿ, ನಮ್ಮ ಡಿ ಸಿಗೆ ತಿಳಿಸ್ತೀನಿ, ನಾನು ಅವ್ರ ಮುಖಾಂತರ ಮನವಿ ಸಲ್ಲಿಸಿ ನಾವು ಮುಂದಿನ ಕ್ರಮ ತಗೊಂತೀವಿ, ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಹೇಳಿದ್ದಾರೆ ಇವರು. ಅರಣ್ಯ ಇಲಾಖೆಯವರು ಬಂದರು, ಅವರು ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ದಾರೆ. ಮತ್ತೆ ಮುಂದಿನ ವಿಚಾರ ನೋಡೋಣ ಅಂತ ಕೊಟ್ಟಿದ್ದಾರೆ ಅವರು. ನಾವು ಮತ್ತೆ ಮೇಲೆ ಹೋಗ್ಬೇಕಿನ್ನ ಡಿ ಸಿ ಎಫ್ ಹತ್ರ, ಎ ಸಿ ಎಫ್ ಹತ್ರ ಅವರು ಇದರಲ್ಲಿ ಹೋಗ್ಬೇಕು ನಾವು. ಆ ಥರ ಹೇಳಿದ್ದಾರೆ. ಕಾಲಾವಕಾಶ ಕೊಟ್ಟಿದ್ದಾರೆ ಅಷ್ಟೇ ನಾನು.
ಈಗ ಈಗ ನೀವು ಸ- ನೀವು ಸರ್, ನೀವು ಅನುಭವದಲ್ಲಿರ್ತಕ್ಕಂಥ ಜಮೀನು ನಿಮ್ಮ ಸರ್ವೆ ನಂಬರು ಏಕಾಏಕಿ ಅರಣ್ಯ ಇಲಾಖೆಯವರು ಯಾಕೆ ಆ ಒತ್ತುವರಿ ಮಾಡಕ್ ಬಂದ್ರು?
ಹಾಂ, ಅವ್ರದ್ದು ನಮ್ ನಮ್ಮದು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಮ್ಗಾಗಿರೋದು ಅಂತ ಬಂದಿದ್ದಾರೆ. ನಾವು ಅವ್ರಿಗೆ ಹೇಳಿದ್ವಿ, ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಮ್ಮ ಸ್ವಾತಂತ್ರ್ಯನೇ ಬಂದಿಲ್ಲ ಸ್ವಾಮಿ, ನಾವು ಸ್ವಾತಂತ್ರ್ಯ ಬಂದಿರೋದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.
ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆಗಿದೆ. ಕೆಲವು ನಮಗೆ ಸ್ವಾತಂತ್ರ್ಯ ನಮಗೆ ಸ್ವಾತಂತ್ರ್ಯ ಬಂದಿರೋದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಆ ಕಡೆಯಿಂದ ಈ ಕಡೆ ಹೇಳ್ರಪ್ಪ ನೀವು, ಅದು ಯಾವ್ದು ಎತ್ಕೊಂಡು ಬಂದ್ಬಿಟ್ಟು ಇಂಗ್ಲೀಷ್ ಕಾಲದಲ್ಲಿ ನಾವಿಲ್ಲ, ನಾವಿರುವುದು ಭಾರತ ದೇಶದಲ್ಲಿ. ನಮ್ಮ ಸಂವಿಧಾನನೇ ಬೇರೆ ಇದೆ, ನಮ್ಮ ಸಂವಿಧಾನನೇ ಬೇರೆ ಇದೆ. ಅದ್ರ ಮುಖಾಂತರ ಹೋಗ್ತೀವಿ ನಾವು. ನಾವೇನು ಪಾಕಿಸ್ತಾನದಲ್ಲಿ ಇರ್ತೀವಿ, ಪಾಕಿಸ್ತಾನದಲ್ಲಿ ಇಲ್ಲ. ಈ ಥರ ಮಾತಾಡಿದವ್ರನ್ನ ಅವರು ನಿಮ್ಗೆ ಕಾಲಾವಕಾಶನೇ ಕೊಡಲ್ಲ, ನಾವು ಪೊಲೀಸು ಪ್ರೊಟೆಕ್ಷನ್ ತಗೊಂಡು ಕಲ್ಲು ನಾಟಕ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಫಾರೆಸ್ಟ್ ಅರಣ್ಯ ಇಲಾಖೆಯವರು. ಅದಕ್ಕೆ ನಾವು ತಹಸೀಲ್ದಾರ್ ಹತ್ರ ಬಂದು ಇಲ್ಲಿ ಮನವಿ ಪತ್ರ ಕೊಟ್ಟಿದ್ದೀವಿ ನಾವು.
ಒಂದ್ ವೇಳೆ ನಿಮ್ಗೆ ಪರಿಹಾರ ಸಿಗ್ಲಿಲ್ಲ ಮತ್ತೆ ಏಕಾಏಕಿ ಒತ್ತುವರಿ ಮಾಡಕ್ ಬಂದ್ರು, ಆ, ಏನ್ ನಿಮ್ ಸಮಯಾವಕಾಶ ಮುಗಿದ್ಮೇಲೂ ಕೂಡ
ಸರ್
ಹಾ ನಾವು ಏನ್ ನಾವು
ಆಮೇಲೆ ಏನ್ ಮಾಡ್ತೀರಾ?
ಉಗ್ರ ಹೋರಾಟ ನಮ್ದು.
ನಾವು ಉಗ್ರ ಹೋರಾಟ ಮಾಡ್ತೀವಿ. ನಾವು ರಕ್ತ ಚೆಲ್ಲಿದ್ರು ಫಲವ ಇಲ್ಲ, ನಾವು ಜಮೀನು ಬಿಡಕ್ಕೆ ನಾವು ರೆಡಿ ಇಲ್ಲ ಅಂತ ನಾವು ಆಲ್ರೆಡಿ ಹೇಳಿದೀವಿ. ಪ್ರೊಟೆಕ್ಷನ್ ಅಲ್ಲಿ ಅವ್ರು ಹೇಳಿದ್ವಿ, ತಹಸೀಲ್ದಾರ್ ಸಾಹೇಬ್ರ ಹತ್ರ ಹೇಳಿದ್ವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಗಣೇಶ್ ರೆಡ್ಡಿ. ಹನ್ ಹದಿನಾಲ್ಕು ಊರುಗಳಿದಾವೆ. ಸಾವಿರದ ಇನ್ನೂರಿಂದ ಸಾವಿರದ ಎಂಟುನೂರು ಎಕರೆವರೆಗೂ ಹೋಗ್ತವೆ. ನಾವು ಹೆಂಗೆ ಬದುಕೋದು? ನಮ್ಮ ಬದುಕು ಏನ್ ಮಾಡ್ತೀವೋ ನಾವು? ನಾವಿರುವುದೇ ಜಮೀನ್ ನಂಬ್ಕೊಂಡಿದೀವಿ. ನಮ್ ನಮ್ದು ನಾವು ಸಂಪಾದನೆ ಮಾಡಿಲ್ಲ, ನಮ್ಮ ತಾತ ನಮ್ಮ ಮುತ್ತಾತ ಅವ್ರು ಸಂಪಾದನೆ ಮಾಡಿ ಅಲ್ಲಿ ತನಕ ಉಣ್ಕೊಂಡು ಬರ್ತಾ ಇದೀವಿ ನಾವು. ಈಗ ಏಕಾಏಕಿ ಬಂದ್ಬಿಟ್ಟು ತಗೊಂಡ್ಬಿಟ್ರೆ ನಾವ್ ಎಲ್ಲಿ ಹೋಗೋದು? ನಾವು ಅವ್ರ ಹತ್ರ ಮಾತಾಡಿ ನಾವು ನೇಣು ಹಾಕ್ಕಂತೀವಿ, ಅಲ್ಲಿ ನೇಣು ಹಾಕೊಳ್ಳಕ್ಕೆ ರೆಡಿ ಇದೀವಿ ನಾವು. ನಾವು ಜಮೀನು ಬಿಡಕ್ಕೆ ರೆಡಿ ಇಲ್ಲ ಅಂತ ಮನವಿ ಪತ್ರದಲ್ಲಿ ಕೊಟ್ಟಿದೀವಿ ನಾವು.
ಹೇಳಿ ಹೇಳಿ.
ಇವರು ಫಾರೆಸ್ಟ್ ಅವರು ನಮ್ಮ ಜಮೀನುಗಳು ನಮ್ಮದಲ್ಲ, ನಮಗೂ ಬ್ರಿಟಿಷ್ ಅವರು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬ್ರಿಟಿಷ್ ಅವರು ಕೊಟ್ಟಿದ್ರು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೂ ನಮಗೆ ಕೊಟ್ಟಿರೋ ತಹಸೀಲ್ದಾರ್ ಡಿ ಸಿ ಎಸ್ ಸಿ ಅವ್ರ ಸಂಬಂಧ ಇಲ್ಲ ಅಂದ್ರೆ ನಾವ್ಯಾರು ಕೇಳೋರು? ನಮ್ಗೆ ರಕ್ಷಣೆ ಯಾರು ಕೊಡೋರು? ನಮಗಿರೋ ಭೂಮಿಗಳು ಐದು ಎಕರೆ, ಮೂರು ಎಕರೆ, ಎರಡು ಎಕರೆ, ಒಂದು ಎಕರೆ, ಅದೇ ಜಮೀನು ಕಳಿಸಿಕೊಂಡ್ರೆ ನಾವೇನು ಮಾಡೋದು? ಆದ್ದರಿಂದ ನಾವು ಇಲ್ಲಿ ಬಿಡೋದಲ್ಲ, ನಾವು ಎಲ್ಲಿಗಾದರೂ ಹೋಗ್ತೀವಿ, ಪ್ರಾಣ ಆದರೂ ಬಿಡ್ತೇವೆ ಹೊರತು ನಾವು ಜಮೀನು ಬಿಡೋದು ಅಷ್ಟೇ.
ಮಿಕ್ಕಿದ್ದು ನೀವು ನಿಮ್ಮ ಹಂತದಲ್ಲಿ ನೀವು ಅಲ್ಲಿ ಡಿ ಎಫ್ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ರೆಕಾರ್ಡ್ಸ್ ಪ್ರೊಡ್ಯೂಸ್ ಮಾಡಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿ. ಇದನ್ನ ನಾನು ನಾನು ಅವ್ರ ಇಲಾಖೆಗೆ ನಾನು ಡೈರೆಕ್ಷನ್ ಅವ್ರಿಗೆ ಆದಂತ ಒಂದು ನಿಮಗೆ ಆದಂತ ಒಂದು ಲಿಮಿಟೇಷನ್ಸ್ ಡಿ ಎಫ್ ಓನ ಅವ್ರನ್ನ ರಿಕ್ವೆಸ್ಟ್ ಅದು ಏನು ಹೇಳಿದ್ರು ಅಷ್ಟನ್ನು ನಾನು ನನ್ನ ಕಡೆಯಿಂದ ನಮಗೆ ಮಿಕ್ಕಿದ್ದು
ಸರ್, ನಮ್ಮ ಸಮಸ್ಯೆ ಇದಾಗಿರೋದು ಹೆದ್ದಾಕ್ನಲ್ಲಿ ತರ್ಟಿ ಒನ್ ಸರ್ವೆ ನಂಬರ್.
ಅಲ್ಲಪ್ಪ, ಈಗ ನನ್ನ ಹತ್ರ ಲಿಸ್ಟ್ ಇದೆಯಪ್ಪ, ಇದೆ.
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ. ಅವ್ರು ಕೊಟ್ಟಿದ್ದಾರೆ. ಮಿಕ್ಕಿದ್ದು ನೂರ ಮೂವತ್ತೆರಡು ಎಕರೆ ಗೋಮಾಲದಲ್ಲಿ, ಮಿಕ್ಕಿದ್ದು ರೈತರಿಗೆ ಹಂಚಿದ್ದಾರೆ. ಮತ್ತೆ ಎಗೇನ್ ರೈತರು ಕೊಟ್ಟಿರೋದು ಗೋಮಾಲದಲ್ಲಿ ವಿನಃ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಯಾವುದೇ ಜಮೀನು ನಮ್ಗೆ ಒಂದು ಕುಂಟೆನೂ ಕೊಟ್ಟಿಲ್ಲ. ಇವಾಗ ಅವ್ರಿಗೆ ಸ್ಕೆಚ್ ಕಾಪಿನೂ ಇಲ್ಲ, ಏನೂ ಇಲ್ಲ, ಸಡನ್ ಆಗಿ ಬಂದ್ಬಿಟ್ರೆ ನಾವೇನು ಮಾಡೋದು?
ನೋಡಪ್ಪ, ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ನೀವು ಅದನ್ನ ಕ್ವಶನ್ ಮಾಡ್ಬೇಕಾಗಿರುವಂತದ್ದು ಅರಣ್ಯ ಇಲಾಖೆ.
ಅದೇ ಈಗ ಆಯ್ತು, ಒಂದು ನಿಮಿಷ, ಒಂದು ನಿಮಿಷ ಆಯ್ತು ಸರ್, ಆಯ್ತು ಆಯ್ತು ನನಗೆ ನನಗೆ ಅರ್ಥ ಆಯ್ತು.
ಗೋಮ ನಾನು ಅರಣ್ಯ ಇಲಾಖೆಯಲ್ಲಿ
ಈಗ ನಾವು ಡಿ ಎಫ್ ಒ ಸಾಹೇಬ್ರ ಹತ್ರನೂ ಹೋಗಿ ಮತ್ತೆ ಅಲ್ಲಿ ನಾವು ನಾವು ಈ ಥರ ತಗೋ ಬರ್ಕೊಂಡು ಹೋಗಿ ಟೈಮ್ ತಗೊಂತೀವಿ. ಅಟ್ಲೀಸ್ಟ್ ನಾವು ಅಲ್ಲಿ ಹೋಗೋದು ಇನ್ನು ಎರಡು ದಿವಸ ಆಯ್ತು, ಮೂರು ದಿವಸ ಆಗ್ತದ. ಅಲ್ಲಿ ಹೋಗೋ ಗಂಟ ಅಟ್ಲೀಸ್ಟ್ ನೀವು ಆ ಕಡೆ ಬರ್ತೀರಾ ಇರ್ತೀರಾ ಸರ್? ಏನ್ ಪಾಪವ ಒಂದು ಡಿ ಎಫ್ ಒ ಸಾಹೇಬ್ರ
ಇರಿ, ಇರಿ, ಇರಿ. ಇರ್ಲಿ, ನೀವು ಎಮೋಷನಲ್ ಆಗಿ ಟೈಮ್ ಕೊಡ್ತಾರೆ.
ಇದೆ ಇದೆ ಹಂಡ್ರೆಡ್ ಪರ್ಸೆಂಟ್ ಸರ್.
ನೀವು ಅಷ್ಟರಲ್ಲಿ ನೀವು ಏನ್ ಪ್ರಯತ್ನ
ನಾವು ಅಣ್ಣ ಇನ್ನೊಂದು ಸಾಹೇಬ್ರ ಮಾಟ
ಈ ವೀಕ್
ಪ್ರಾಬ್ಲಮ್ మేమంటే మీకు ఇద్దరికి చెప్తా ఉన్నాం. మనము డిఎఫ్ సాహెబ్ అని చెప్పింది నాకే ఆ ఇలాకే డిపార్ట్మెంట్కి సంబంధం లేదు, అది నిజము. మనం ఇప్పుడు ఫారెస్ట్ డిపార్ట్మెంట్ పోవాలి, డిఎఫ్ఓ సాహెబ్ దాంట్లో ఏ సేమ్ ఇట్లా మన సాహెబ్ సేమ్ ఇస్తామా అట్లా మనం ఇవ్వాల.
ఆడ మనమే
అన్ని అంతవరకు ఇచ్చేంత వరకు వన్ వీక్ లోపు మనం ఇవ్వాల. వన్ వీక్ లోపు ఇచ్చేంత వరకు మనం
ಅವ್ರು ಬರೋದಿಲ್ಲ.
వాళ్ళు వచ్చారు.
అదే అಷ್ಟಲ್ಲ సార్.
ಅದಕ್ಕೆ ನಾವು
ಸರ್ಕಾರದವರು ಮಂಜೂರು ಮಾಡಿದ್ರು. ಈಗ ಅದನ್ನು ಬಂದು ಅವ್ರು ಇವ್ರು ನಮಗೆ ಈಗ ನಮ್ಮ ಸೇರೋ ಕೆಲಸ ಆಗೋದು ಗೋಮ್ರೆ. ಅವ್ರು ಏನೋ ಪೊಲೀಸ್ ಅವರು ಅವರೆಲ್ಲ ಸಪೋರ್ಟ್ ಇರ್ತಾರೆ. ನಮ್ಮ ರೈತರಿಗೆ ಯಾರಿರಲ್ಲ. ನೀವು ಕೊಟ್ಟಿದ್ದೀರಲ್ವಾ, ನೀವು ನಮಗೆ ಏನಾದರೂ ನಿಮ್ಗೆ ಸಹಾಯ ಮಾಡಬೇಕು, ನೀವು ನಮಗೆ ಜಮೀನು ಉಳಿಸ್ಕೋಬೇಕು.
ಈಗ ನೀವು ಹೇಳ್ದಂಗೆ ಕೊಟ್ಟಿರೋಂಥದ್ದು ತುಂಬ ಹಳೆ, ಸಿಕ್ಸ್ಟಿ ಸೆವೆಂಟೀಸಲ್ಲೇ ನೀವು ಹೇಳ್ತಾ ಇದ್ದೀರಿ, ಸಿಕ್ಸ್ಟೀಸ್ ಸಿಕ್ಸ್ಟೀಸಲ್ಲಿ ಕೊಟ್ಟಿದ್ದಾರೆ ಅಂತ.
ಹೌದು
ಈಗ ಅಲ್ಲಿ ಯಾವ ಥರ ಗ್ರ್ಯಾಂಟ್ ಮಾಡಿದ್ದಾರೆ, ಅವಾಗ ಏನು ಮಾನದಂಡಗಳು ಯೂಸ್ ಮಾಡಿದ್ದಾರೆ ಅಂತ ನಾನು ಈಗ ಹೇಳೋಕ್ಕಾಗಲ್ಲ.
ಸರ್, ನೀವು ಸ್ವಲ್ಪ ದಯವಿಟ್ಟು
ಅಲ್ಲ, ಈಗ ಕೇಳಿಸ್ಕೊಳ್ಳಿ, ನೀವು ಹೇಳಿದ್ದೀರಾ, ನಾನು ನನ್ನ ಗಮನಕ್ಕಿದೆ. ಈಗ ನಾನೇ ಕಳಿಸ್ಕೊಟ್ಟಿದ್ದೆ ಅವ್ರನ್ನ. ಇಬ್ರಿಗೂ ಸಮನ್ವಯ ಮಾಡಲಿ ಅಂತ ನಾನು ಕಳಿಸೋ ಅವಶ್ಯಕತೆ ಇರಲಿಲ್ಲ. ಫಾರೆಸ್ಟ್ ಅವ್ರ ಜೊತೆಗೆ ಸಮನ್ವಯ ಮಾಡಲಿ, ಏನಾದರೂ ಅನುಕೂಲ ಆಗಂಗಿದೆ ಅನುಕೂಲ ಆಗಲಿ ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಫಾರೆಸ್ಟ್ ಅವ್ರನ್ನ ನಾನು ನಮ್ಮ ಆರ್ ಐ ಅವ್ರಿಗೆ ಏನೋ ಕಳಿಸ್ಬಿಟ್ಟು ಅನುಕೂಲ ಆಗಿದೆ ಅನುಕೂಲ ಆಗಲಿ ರೈತರಿಗೆ ಅಂತಲೇ ನಾವು ವ್ಯವಸ್ಥೆ ಮಾಡಿದ್ದೆ. ಬಟ್ ಈಗ ನೀವು ಕೊಡ್ತಾರ ಮೆಮೊರಂಡಮ್ಮು ನಾನು ಪರಿಶೀಲನೆ ಮಾಡ್ತೀನಿ. ಈಗ ನೀವು ಕೊಟ್ಟಿರೋಂಥದ್ದನ್ನು ತಗೊಂಡು ಆ ಟೈಮಲ್ಲಿ ಯಾವ ಥರ ಪ್ರೊಸೀಜರ್ ಫಾಲೋ ಮಾಡಿದ್ರು, ಯಾವ ಪ್ಯಾರಾಮೀಟರ್ಸ್ ಯೂಸ್ ಮಾಡ್ಕೊಂಡು ನಿಮಗೆ ಗ್ರ್ಯಾಂಟ್ ಮಾಡಿದ್ದಾರೆ, ಆಗ ಫಾರೆಸ್ಟ್ ಅವ್ರು ಎನ್ ಒ ಸಿ ತಗೊಂಡಿದ್ದಾರಾ ತಗೊಂಡಿಲ್ವಾ ಎಲ್ಲ ವೆರಿಫೈ ಮಾಡಿ ನಾನು ಡಿ ಸಿ ಅವ್ರಿಗೆ ಲೆಟರ್ ಹಾಕ್ತೀನಿ. ಅವ್ರ ಕಡೆಯಿಂದ ನನಗೆ ಏನು ಡೈರೆಕ್ಷನ್ಸ್ ಬರುತ್ತೆ ಅದನ್ನು ನಾನು ಯಥಾವತ್ತಾಗಿ ಫಾಲೋ ಮಾಡ್ತೀನಿ.
ಅಷ್ಟುವರೆಗೂ ನಮಗೆ ಆ ಟ್ರೆಂಚ್ ಹೊಡೆಯೋದನ್ನು ಇದು
ಅಲ್ಲಿವರೆಗೂ ನೀವು ಫಾರೆಸ್ಟ್ ಅವ್ರಿಗೆ
ಅದಕ್ಕೆ ಕೇಳಿಸ್ಕೊಳ್ಳಿ.
ಮಾಡ್ತಿದ್ದಾರೆ.
ಈಗ ನೋಡಿ, ಈಗ ಇರಾನ್ ಅರಣ್ಯ ಇಲಾಖೆ ಅವ್ರದ್ದು ಬೇರೆ ಆ್ಯಕ್ಟ್, ಅವ್ರ ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟಲ್ಲಿ ವರ್ಕ್ ಮಾಡೋವಂಥದ್ದು, ನಾವು ಲ್ಯಾಂಡ್ ರೆವೆನ್ಯೂ ಆ್ಯಕ್ಟಲ್ಲಿ ವರ್ಕ್ ಮಾಡೋಂಥದ್ದು. ನಾನು ಅವ್ರಿಗೆ ಡೈರೆಕ್ಷನ್ಸ್ ಕೊಡೋದಕ್ಕೆ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಿಮಗೆ ಗೊತ್ತು, ಎಲ್ಲರಿಗೂ ಗೊತ್ತಿದೆ, ಜನರಲ್ ಪಬ್ಲಿಕ್ ಬೇರೆ ಡಿಪಾರ್ಟ್ಮೆಂಟ್ಸ್ ಎಲ್ಲ ನಮ್ಮ ಅಧೀನದಲ್ಲೇ ಇರ್ತವೆ. But forest conservation act complete ಆಗಿ
ಈಗಾದ್ರೆ ನಮ್ಗೆ ಕೊಟ್ಟಿರೋದು ಎ ಸಿ ಸಾಹೇಬ್ರಿಂದ, ಡಿ ಸಿ ಸಾಹೇಬ್ರಿಂದ, ತಹಸೀಲ್ದಾರ್ ಸಾಹೇಬ್ರಿಂದ ನಮ್ಗೆ ಜಮೀನು ಇದು ಮಾಡಿರೋದು ಸರ್, ಮಂಜೂರು ಆಗಿರೋದು ರೈತರಿಗೆ.
ಮಂಜೂರು ಮಾಡಿ ನಾವೇನು ಕಳ್ಳತನ ಮಾಡಿರೋದಿಲ್ಲ.
ಈಗ ಒಂದ್ ನಿಮಿಷ
ಅಲ್ಲ, ನೀವು ನೋಡಿ, ನೀವು ಹತ್ತು ಎಕರೆ ನೋಡಿ, ಹತ್ತು ಎಕರೆ
ಒಂದ್ ನಿಮಿಷ
ಈಗ ಒಬ್ರು ಮಾತಾಡ್ಬೇಕಪ್ಪ, ನಾಲ್ಕು ಜನ ಮಾತಾಡಿದ್ರೆ ನಾನು ನಾಲ್ಕು ನಾಲ್ಕು ಉತ್ತರ ಕೊಡೋಕ್ಕಾಗಲ್ಲ. ಒಬ್ಬರಿಗೆ ಒಂದು ಉತ್ತರ ಕೊಡ್ತೀನಿ ಕೇಳಿ.
ಈಗ ಸರ್, ಗ್ರಾಮೀಣ ಪ್ರದೇಶಗಳಲ್ಲಿ ಬಡವರು ಅಂತೇಳಿ ಎ ಸಿ ಸಾಹೇಬರು, ಡಿ ಸಿ ಸಾಹೇಬರು, ತಹಸೀಲ್ದಾರ್ ಸಾಹೇಬ್ರಿಂದ ನಮ್ಗೆ ಎರಡು ಎಕರೆ, ಮೂರು ಎಕರೆ, ಒಂದೂವರೆ ಎಕರೆ, ಒಂದು ಎಕರೆ ಗ್ರಾಂಟ್ ಮಾಡಿರ್ತಾರೆ
ಹದಿನಾಲ್ಕು ಕುಂಟೆ ಇರೋರು ಇದ್ದಾರೆ ಇಲ್ಲಿ ರೈತರು.
ಇದ್ದಾರೆ ಸರ್. ಆ ಜಮೀನನ್ನು ತಾವು ಕೊಟ್ಟಿರೋ ಜಮೀನನ್ನೇ ಈಗ ಅರಣ್ಯಾಧಿಕಾರಿಗಳು ಬಂದು ನಮ್ಗೆ ಟ್ರಂಚ್ ಹೊಡಿತಾ ಇದ್ರೆ ನಾವಿನ್ನು ನಮ್ ಗತಿ ಏನು? ನೀವು ಕೊಟ್ಟಿರೋರೇ, ನಮ್ ಸಪೋರ್ಟ್ ಯಾರು?
ಯಾರು?
ನೀವು ಹೇಳ್ತಿರೋದು ನಾನು ಅದೇ ಹೇಳ್ತಾ ಇದ್ದೀನಿ.
ಈಗ ನಮ್ಗೆ ನಮ್ಗಿನ್ನ ತಾಲೂಕು ದಂಡಾಧಿಕಾರಿಗಳೇ ದಿಕ್ಕು.
ಈಗ
ನಾವು ಬತ್ತು
ನೋಡಪ್ಪ, ಅದಕ್ಕೆ ನಾವು ಕೇಳಿಸ್ಕೊಳ್ಳಿ ಇವ್ರೇ, ನಿಮಿಷ ಇರ್ಬೇಕು. ಈಗ ಅವ್ರು ಅವ್ರು ಮಾತಾಡ್ತಾ ಇದ್ದಾಗ ಇರಿ, ನೀವು ನಾಲ್ಕು ಜನ ಮಾತಾಡಿದ್ರೆ ನಾನು ನಾಲ್ಕು ಉತ್ತರ ಕೊಡ್ತಾ ಇರೋದು. ನಾನು ಅದಕ್ಕೆ ಹೇಳ್ತಾ ಇರೋದು, ನನಗೆ ಏನು ಮೆಮೊರಂಡಮ್ ಬೇಸ್ ಮೇಲೆ ನಾನು ನಮ್ಮ ಆಫೀಸಲ್ಲಿ ರೆಕಾರ್ಡ್ಸ್ ಇಂತಿಂಥ ರೆಕಾರ್ಡ್ಸ್ಗೆ ಇಂತಿಂಥ ದಿನ ಗ್ರ್ಯಾಂಟ್ ಆಗಿದೆ, ಇಂತಿಂಥದಕ್ಕೆ ಯಾವ ಥರ ಗ್ರ್ಯಾಂಟ್ ಮಾಡಿದ್ದಾರೆ ಎಲ್ಲ ರೆಕಾರ್ಡ್ಸು ತೆಗಿಸ್ತೀವಿ. ಚಿಲಕಲನೇರ್ಪು ಹೋಬಳಿ ಎಂಟೈರ್ ಸ್ಟಾಫ್ನ ಒಂದು ಟೂ ಡೇಸ್ ಇಲ್ಲೇ ನಿಯೋಜನೆ ಮಾಡಿ ರೆಕಾರ್ಡ್ಸ್ ತೆಗೆಸಿ ಇದಕ್ಕೆ ಸಂಬಂಧಪಟ್ಟಂಗೆ ಇದು ಸಂಜೆ
ನಾನು ಅಲ್ಲಿ ಒಬ್ಲಿ ಎರಡು ಇದೆ.
ಅದೇ ಈಗ ಆಯ್ತು,
ನಿಮ್ಮ ಅಣ್ಣ ಅಲ್ಲಿ ಹೋಗ್ಬೇಕು.
ಸರ್,
ನಾವು ಅದನ್ನ ಈಗ ನೀವು ಮೆಮೊರಂಡಮ್ ಅಲ್ಲಿ ಏನು ಕೊಟ್ಟಿದ್ರೆ ಅಷ್ಟು ಹಳ್ಳಿಗಳಿಗೂ ನಾನು ಹೇಳ್ತಾ ಇದ್ದೀನಿ.
ಅಷ್ಟು ಅಲ್ಲಿಗಳದ್ದು ತನಿಖೆ ಮಾಡಿಸಿ.
ಈಗ ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಆ ಕಡೆ
ಈಗ ಈಗ ಅವ್ರಿಗೂ ಕರೆಸಿ ಟೂ ಡೇಸ್ ಡೆಪ್ಯೂಟ್ ಮಾಡಿ ಇದೇ ರೆಕಾರ್ಡ್ಸ್ನೆಲ್ಲ ಓಪನ್ ಮಾಡಿಸಿ ಈ ರೆಕಾರ್ಡ್ಸ್ನ ಕಂಪ್ಲೀಟ್ ಆಗಿ ನಾವು ಸ್ಟಡಿ ಮಾಡಿ ಈ ಥರ ಹಿಂಗೆ ರೈತರು ಹಿಂಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಡಿ ಎಫ್ ಅವರು ಬಿಟ್ಟು ನಾನು ಒಂದು ಲೆಟರ್ ಹಾಕೋಣ. ಅಷ್ಟು ಬಿಟ್ಟು ನಾನು ಡಿ ಎಸ್ ಡಿ ಸಿ ಅವ್ರಿಗೆ ನಾನು ಖುದ್ದಾಗೆ ಮಾತಾಡ್ತೀನಿ, ಹಿಂಗಿದೆ ಸರ್ ಇಶ್ಯೂ ಅಂತ. ಅವ್ರ ಕಡೆಯಿಂದ ಏನು ಡೈರೆಕ್ಷನ್ಸ್ ಬರುತ್ತೋ ಯಥಾವತ್ತಾಗಿ ನಾನು ಅವ್ರು ಏನು ಡೈರೆಕ್ಷನ್ಸ್ ಕೊಡ್ತಾರೋ ಯಥಾವತ್ತಾಗಿ ಹಂಗೆ ಫಾಲೋ ಮಾಡ್ತೀವಿ. ಮತ್ತು ಡಿ ಎಫ್ ಅವ್ರಿಗೂ ನಮ್ಮ ಕಡೆಯಿಂದ ಒಂದು ಲೆಟರ್ ಹಾಕ್ತೀವಿ. ಬಟ್ ನೀವು ನಾನು ಅವ್ರಿಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಬರೋದಕ್ಕೆ ನನಗೆ ಬರೋದಿಲ್ಲ.
ನೀವು ಡೈರೆಕ್ಷನ್ ಕೊಡಬೇಡಿ ಸರ್, ದಯವಿಟ್ಟು. ನೀವು ಬರುವ ಕೊಡೋವರೆಗೂ ಅವರು ಸ್ವಲ್ಪ
ಅದೇ ನಾನು ಅದು ನೋಡಿ ಹೇಳ್ತೀನಲ್ಲ, ನಾನು ನಮ್ಮ ಆಫೀಸ್ ಕಡೆಯಿಂದ ಒಂದು ಲೆಟರ್ ಹಾಕ್ತೀನಿ, ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರು ಏನು ಕ್ರಮ ಕೈಗೊಳ್ತಾರೆ ನೀವು ಡಿ ಎಫ್ ಅವ್ರಿಗೆ
ಅದು ಆಯ್ತು ಸರ್, ತಾವು ತಾವ್ ಹೇಳ್ದಂಗೆ ಇದು ಮಾಡೋಣ.
ನಮ್ ನಮಗ್ ನಮಗ್ ಕೊಟ್ಟಿರೋದು ತಾವೇ, ಅವ್ರು ಕೊಟ್ಟಿರೋದು ತಾವೇ.
ಈಗ
ನಾನು ಅವ್ರಿಗೂ ಕೊಟ್ಟಿದ್ದೀನಿ.
ಗೌರ್ಮೆಂಟ್ ಗೌರ್ಮೆಂಟ್ ಅಲ್ಲ ಸರ್ ಅವ್ರು ಕೊಟ್ಟಿರೋದು, ನಮಗೆ ಕೊಟ್ಟಿರೋದು ಗೌರ್ಮೆಂಟ್.
ಹೌದೌದು, ನಾನು ಅದನ್ನೇ ಹೇಳ್ತಾ ಇದ್ದೀನಿ ನಿಮಗೆ.
ಈಗ ಅವರೇ ಬಂದು ನಮ್ಮ ಹತ್ರ ಬಿಡಿಸ್ಕೊಳ್ತಾ ಇದ್ರೆ
ಈಗ ಈಗ ಕೊಟ್ಟಿದ್ರೆ ಯಾವ ಮಾನದಂಡಗಳಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಈಗ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಆಗಿರುವಂಥದ್ದಕ್ಕೆ ನಾವು ವೆರಿಫೈ ಮಾಡ್ಬೇಕು ಯಾವ ಥರ ಕೊಟ್ಟಿದ್ದಾರೆ, ಹಂಗಾಗಿ ಆವಾಗ ಯಾವ ಥರ ಕೊಟ್ಟಿದ್ದಾರೆ, ಆವಾಗ ಏನು ಸರ್ವೆ ಮಾಡಿದ್ದಾರೆ, ಇವೆಲ್ಲ ನಮಗೆ ಗೊತ್ತಾಗಲ್ಲ. ಈಗ ತೆಗಿಸ್ಬೇಕು ನಾವು ರೆಕಾರ್ಡ್ಸ್. ಹೌದು ಹೌದು, ಆಬ್ವಿಯಸ್ಲಿ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಕೊಟ್ಟಿರುವಂಥದ್ದು ಅವಾಗ ಇದ್ದಿದ್ದ ಆ್ಯಕ್ಟ್ ಇರಲಿಲ್ಲ.
ಅವಾಗ ಫಾರೆಸ್ಟ್ ಇಂದ ಏನಾರ ಪರ್ಮಿಷನ್ ಬೇಕಾಗಿಲ್ಲ ಅಂತ ಏನೋ ಹೇಳಿದ್ರೆ
ಸಿಕ್ಸ್ ಅಲ್ಲ ಅಲ್ಲ ಈಗ ನೈನ್ಟೀನ್ ಸಿಕ್ಸ್ ಬಂದಿರೋ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಬಂದಿದ್ದೆ ಸಿಕ್ಸ್ಟಿ ಫೋರ್ ಆದಮೇಲೆ.
ಹೌದು,
ಹಾಂ, ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಕೊಟ್ಟಿದ್ರೆ ಆವಾಗ ಯಾವ ಮಾನದಂಡಗಳ ಮೇಲೆ ಕೊಟ್ಟಿದ್ರು ಏನೆಲ್ಲ ನಾವು ವೆರಿಫೈ ಮಾಡಬೇಕಾಗುತ್ತೆ.
ಅವ್ರು ಹೇಳ್ತಾರೆ ಫಾರ್ಟಿ ಟೂ ಅಲ್ಲಿ ಕೊಟ್ಟಿದ್ದಾರೆ ನಮಗೆ ಗೌರ್ಮೆಂಟ್ ಆಗಿದೆ ಅಂತ.
ಅಲ್ಲ, ನಮ್ಮ ಇಂಗ್ಲೀಷ್ ಇಂಗ್ಲೀಷ್ ಅವ್ರಿಗೆ
ಫಾರ್ಟಿ ಟೂ ಅಲ್ಲಿ ನಮ್ಗೆ ಸಹಾಯ ಬಂದಿರೋದು ಯಾವಾಗ ಸರ್?
ಈಗ
ಅವ್ರು ಆವಾಗ ಮಾಡಿದ್ರೆ ನಮ್ಗೆ ಸಹಾಯ ಬಂದಿರೋದು ಯಾವಾಗ?
ನೋಡಪ್ಪ, ಅದು ಅವ್ರ ಆ್ಯಕ್ಟ್ನ ನಾನು ನಿಮ್ಗೆ ಹೇಳೋಕ್ಕಾಗಲ್ಲ. Eleven land land revenue ಗೌರ್ ಗೌರ್ಮೆಂಟಲ್ಲಿ ವಿವಿಧ ಇಲಾಖೆಗಳಿದೆ.
ಅಲ್ಲ sir, government government ಅವ್ರನ್ನ ಕೇಳ್ತಾ ಇದೀವಿ ಸರ್ ನಾವು, ತಾವೇ ಅಲ್ಲ ಸರ್ ಗೌರ್ಮೆಂಟ್ ಅವರು.
ಇಲಾಖೆ ನೀವು ಗೌರ್ಮೆಂಟ್ ಅಂತ ರ್ಯಾಂಡಮ್
ನಾವು
ಅಲ್ಲ,
ಆಗಿ ಹೇಳ್ಬೇಡಿ.
ಹೌದು ಅಲ್ಲ ಸರ್, ಹೌದು ಸರ್, ಏನ್ ಮಾಡೋದು ನಾವು?
ನೀವು ತಂದೆ, ನಾವು ಮಕ್ಕಳು. ನೀವು ತಂದೆನೇ ನಮ್ಗೆ ಕರ್ಸ್ಕೊಂಡ್ರೆ ನಾವೇನು ಮಾಡೋದು ಹೇಳಿ?
ನೀವೇ ಮಾಡ್ಬೇಕು ಸರ್.
ಒಂದೇ,
ಈಗ
ನೀವೇ ಸಪೋರ್ಟ್ ಮಾಡ್ಬೇಕು ಸರ್ ನಮಗೆ.
ನಾವು ಒಂದೇ
ಈಗ
ಯಾರು ಇಲ್ಲ, ತಾಲೂಕು
ಅಲ್ಲ, ಒಂದೊಂದು
ಬೇರೆ ಅವ್ರ ಹತ್ರ ನಾವೇನು
ದಂಡಾಧಿಕಾರಿಗಳೇ ನಮ್ಗೆ ಮೇನ್ ಸರ್.
ಮೊದಲು ನೋಡು
ಮಾತಾಡಕ್ಕಾಗೋದಿಲ್ಲ.
ತಹಸೀಲ್ದಾರ್ ಸಾಹೇಬರು ಇದು
ಸರ್, ಅವ್ರಿಗೆ ರಕ್ಷಣೆ ಕೊಡ್ತೀವಿ, ಪೊಲೀಸ್ ಅವ್ರಿಗೆ ಕರ್ಸ್ತೀವಿ ಅಂತ
ಹಾ, ಇದ್ದಾರೆ
ಪೊಲೀಸ್ನವ್ರು ಕಳಿಸ್ತೀವಿ, ಒದ್ದು ಓಡಿಸ್ತೀವಿ ಅಂದ್ರೆ ಇದು ಅರ್ಥ ಏನು
ಅವರು ನಾವು ಮಾಡ್ತೀವಿ
ಇಲ್ಲ, ಆ ಥರ
ಸರ್?
ಅಂತಾರೆ.
ಎಲ್ಲ ಯಾವುದು ಆಗೋದಿಲ್ಲ.
ಅವ್ರು ಹೇಳ್ತಾರೆ ಸರ್ ನಿನ್ನೆ ಮೊನ್ನೆ
ಮಾತಾಡಿದ್ರು ಸರ್ ನಿನ್ನೆ, ಮೊನ್ನೆ ಮಾತಾಡಿದ್ರು ಸರ್ ಅದೆಲ್ಲ.
ಇಲ್ಲ, ಈಗ ನಾವು
ನಾವು ನಾವು ಊಟ ಕಷ್ಟಪಟ್ಟು ನಾವು ಊಟ ಹಾಕ್ತಾರೆ ಸರ್ ಎಲ್ರಿಗೂ.
ನಮ್ಗೆ ನಮ್ಗಿಲ್ಲ ಪೊಲೀಸ್ನವರು, ನಮ್ಗೆ ಸಹಾಯ ಮಾಡೋದಿಲ್ಲ ನೀವು.
ನೋಡ್ರಿ, ನಾವಿರೋದೆಲ್ಲ ಪಬ್ಲಿಕ್ ಸರ್ವ್ ಮಾಡೋದಕ್ಕೆ,
ಹಾ,
ಹಾ
ಅರ್ಥ ಮಾಡ್ಕೊಳ್ಳಿ.
ಅವ್ರು ಮಾತ್ರ ಮಾಡೋದು, ನಮ್ಗೆ ಮಾತ್ರ ಮಾಡಲ್ಲ ಸರ್.
ಆಯ್ತು, ಈಗ ನೀವು ಹೇಳ್ದಂಗೆ ನಾನು ಡಿ ಎಫ್ ಅವ್ರಿಗೆ ಲೆಟರ್ ಹಾಕ್ತೀನಿ, ಡಿ ಸಿ ಅವ್ರಿಗೂ ಲೆಟರ್ ಹಾಕ್ತೀನಿ.
ಹಾ,
ಅವ್ರ ಕಡೆಯಿಂದ ಯಾವ ಡೈರೆಕ್ಷನ್ ಬರುತ್ತೋ ನಾನು ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಡಿ ಎಫ್ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಡಿ ಎಫ್ ಅವ್ರ ಹತ್ರ ಹೋಗಿ.
ನಾವು ರಿಕ್ವೆಸ್ಟ್ ಮಾಡಿದ್ದೀವಿ.
ಡಿ ಎಫ್ ಅಂದ್ರೆ ಯಾರು ಹೇಳಿ?
ಹಾ,
ಡಿಸ್ಟಿಕ್ ಅಲ್ಲಿ ಇದಾರಪ್ಪ, ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಜಂಟಿ ಸರ್ವೆ ಮಾಡಿ
ಪುನಃ ನೋಡಿ, ಜಂಟಿ ಸರ್ವೆ ಅಂದ್ರೆ ಅವ್ರ ಕಡೆಯಿಂದ ನನ್ಗೆ ಒಪ್ಪಿಗೆ ಬರ್ಬೇಕು, ನಾನು ಅವ್ರನ್ನ ಫೋರ್ಸ್ ಮಾಡೋಕ್ಕಾಗಲ್ಲ.
ಅಷ್ಟುವರೆಗೂ ಸ್ವಲ್ಪ
ಅದನ್ನೇ ನಾನು ಡಿ ಎಫ್ ಅವ್ರ ಹತ್ರ ನೀವು ಮಾತಾಡಿ ಅಂತ ಹೇಳ್ತಾ ಇರೋದು.
ಯಾ ಸರ್, ಆಯ್ತು ಆಯ್ತು
ಡಿ ಎಫ್ ಅವ್ರ ಹತ್ರ ಮಾತಾಡಿ, ನೀವು ಕಾಲಾವಕಾಶ ಕೇಳ್ಕೊಳ್ಳಿ, ನಮ್ಮ ಕಡೆಯಿಂದ ನನ್ನ ಪ್ರಯತ್ನ ನಾನು ಮಾಡ್ತೀನಿ.
ಆಯ್ತು. ನಮ್ಮ
ಆಯ್ತಾ?
ಆಯ್ತು.
ಇನ್ನೇನಾದ್ರೂ ಇದೆಯಾ?
ಸರ್, ಇದು ಸಿವಿಯರ್ ಪ್ರಾಬ್ಲಮ್ ಆಗಿರೋದ್ರಿಂದ
ಆಬ್ವಿಯಸ್ಲಿ ನೋಡಿ ಇವರೇ ಸಿವಿಯರ್ ಪ್ರಾಬ್ಲಮ್ ಇಶ್ಯೂ ಇದೆ,
ಇದು ತನಿಖೆ ಆಗೋವರೆಗೂ ಸರ್, ಸರ್ ನಮ್ಗೆ ಆಯ್ತು, ತನಿಖೆ ಆಗೋವರೆಗೂ ಪೆಂಡಿಂಗ್ ಇಡಕ್ಕೆ ಹೇಳಿ.
ಅದನ್ನ ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರ ಇಲಾಖೆಗೆ ನಾನು ಬರಲ್ಲ, ನಿಮ್ಗೆ ಅದನ್ನೇ ನೀವು ಡಿ ಎಫ್ ಅವ್ರಿಗೆ
ಅವ್ರು ಏನಾದ್ರು ಮಾಡಕ್ ಬಂದ್ರೆ ಅಲ್ಲ ಸರ್, ಅವ್ರು ಏನಾದ್ರು ವರ್ಕ್ ಮಾಡಕ್ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅಡ್ಡ ಹೋಗ್ಲೇ ಹೋಗ್ಲಿ. ಅದಕ್ಕೆ ಜವಾಬ್ದಾರಿ ಯಾರು ಸರ್?
ಓನೇ ಯಾರು?
ಹೊಣ ಯಾರು? ಮೊದಲು ತಿಳಿಸಿದೀವಿ ನಾವು, ನವರನ್ನು ಕೊಟ್ಟಿದ್ದೀವಿ. ನಮಗೂ ಅವ್ರಿಗೂ ಘರ್ಷಣೆ ಆಗ್ಲೇ ಆಗ್ತದೆ.
ಅದೇನು ಅಂತ ಇದಾಗೋವರೆಗೂ ಯಾರಿಗೂ ಇದು ಮಾಡ್ಬಾರ್ದಲ್ಲ.
ಅದು ಜವಾಬ್ದಾರಿ ಯಾರ್ದು?
ಈಗ ಒಂದು ನಿಮಿಷ ಇರಿ, ನಿಮಗೆ ಈಗ ನಾವು ಡಿ ಎಫ್ ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಆಯ್ತಾ? ಡಿ ಎಫ್ ಅವ್ರ ಕಡೆಯಿಂದ ಅವ್ರ ಕಾಲಾವಕಾಶ ಕೇಳಿ, ನಿಮ್ಮ ರೆಕಾರ್ಡ್ಸ್ ಏನಿದೆ ಅದು ಮಾಡಿ, ಇಂತಿಂಥ ದಿನ ನಮಗೂ ಆಗಿದೆ ಅಂತ ನೀವು ಕೊಡಿ, ನಮ್ಮ ನಮ್ಮ ಆಫೀಸಲ್ಲೂ ನಾವು ರೆಕಾರ್ಡ್ಸ್ ತೆಗಿಸ್ತೀವಿ. ಅದಾದ್ಮೇಲೆ ಇಂದ ಅವರು ಡಿ ಸಿ ಆಫೀಸಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಡಿಸಿಷನ್ ತಗೊಳ್ಳಿ. ತಾಲೂಕು ಮಟ್ಟದಲ್ಲಿ ಸಾಲ್ವ್ ಆಗುವಂಥ ಇಶ್ಯೂ ಅಲ್ಲ ಇದು. ಏನಿದ್ರು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಸಾಲ್ವ್ ಆಗುವಂಥ ಇಶ್ಯೂ.
ನೀವು ಮಾತಾಡ್ತಾರಲ್ಲ ಸರ್, ನೀವು ಮಾತಾಡ್ತಾ ಇವ್ರು ಮಾತಾಡ್ತಾರೆ. ನಾವು ಅದಕ್ಕೆ ಕೇಳಿದ್ವಿ ಸರ್, ಟೈಮೇ ಕೊಡಲ್ಲ ಅಂತಾರೆ ಅವರು. ಟೈಮೇ ಕೊಡಲ್ಲ. ಅದೇನು ಪಾಕಿಸ್ತಾನ ಥರ ಇದೆ ಇದು. ನಮ್ಮ ನಮ್ಮ ಭಾರತ ದೇಶ ಸರ್, ನಮ್ಮದು ನಮ್ಮದು ಭಾರತ ದೇಶ, ನಮ್ಗೆ ಎಲ್ಲದಕ್ಕೂ ಹಕ್ಕು ಕೊಟ್ಟಿದ್ದಾರೆ. ಟೈಮೇ ಕೊಡಲ್ಲ ಅಂತಾರೆ, ಅದಕ್ಕೆ ಅರ್ಥ ಏನು?
ಈಗ ನಾನು ಅದನ್ನೇ ಹೇಳ್ತಾ ಇದ್ದೀನಿ ನೋಡ್ರಿ, ಎಲ್ಲಾರು ತಲೆಗೊಂದು ಮಾತಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ ನಿಮ್ಗೆ.
ಇಲ್ಲ, ನಾ ಅಂದ್ರು ಮಾತಾಡ್ಬಿಟ್ಟು ಮಾತಾಡ್ಬಿಟ್ಟು
ಫುಲ್ ತಲೆಗೊಂದು ಮಾತಾಡಬಾರ್ದು. ಈಗ ವಿಷಯ ಸಿವಿಯರ್ ಇದೆ ಅಂತ ಅಂದ ತಕ್ಷಣನೇ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಆರ್ ಐನ ಜೊತೆ ಕಳಿಸ್ಕೊಂಡು ಒಂದು ಏನಾದರೂ ಒಂದು ಬ್ಯಾಲೆನ್ಸ್ಡ್ ಆಗಿ ವರ್ಕೌಟ್ ಮಾಡಿ, ಅವ್ರಿಗೂ ತೊಂದರೆ ಆಗ್ತೀರಾ, ನಮಗೂ ನಮಗೂ ಎಷ್ಟೋ ದೂರ ತೊಂದರೆ ಆಗ್ತಿದೆ, ಏನಾದರೂ ವರ್ಕೌಟ್ ಮಾಡಿ ಅಂತ ಅಲ್ಲಿ ಆ ಥರ ಆಗಲಿಲ್ಲ. ಅದಕ್ಕೋಸ್ಕರನೇ ಈಗ ಮತ್ತೆ ನಾವು ಡಿ ಎಫ್ ಅವ್ರು ಮಾತಾಡ್ತೀವಿ. ಡಿ ಎಫ್ ಅವರು ಅವ್ರ ಹತ್ರ ಕಾಲಾವಕಾಶ, ನಿಮ್ಗೆ ಕಾಲಾವಕಾಶ ಕೊಡುವಂಥ ಕಂಪ್ಲೇಂಟ್ ಇಲ್ಲ. ನಮ್ಮ ಇಲಾಖೆಯಿಂದ ನಾವು ಸರ್ವೆ ಮಾಡ್ಕೊಂಡಿದ್ರೆ ನಿಮ್ಗೆ ಕಾಲಾವಕಾಶ ಕೊಡೋದು ಅಂತ ಹೇಳ್ತಾರೆ.
ನಾವು ಯಾರ ಹತ್ರ ಹೋಗ್ಬೇಕು?
ಡಿಸ್ಟ್ರಿಕ್ಟ್ ಲೆವೆಲಲ್ಲೇ ಕೇಳ್ಬೋದು, ಇಲ್ಲ ಫಾರೆಸ್ಟ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋಬೇಕು.
ಅವ್ರ ಟೈಮೇ ಕೊಡಲ್ಲ ಅಂತಾರೆ.
ನಾನು ನಾನು ಅದೇ ಅದಕ್ಕೆ ಹೇಳ್ತಾ ಇರೋದು, ಡಿ ಎಫ್ ಅಂತ ಇದ್ದಾರೆ ಅವರು ಡಿಸ್ಟ್ರಿಕ್ಟ್ ಹೆಡ್, ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಅವ್ರ ಕಡೆಯಿಂದ ಒಂದು ಡೈರೆಕ್ಷನ್ ತಕ್ಕೊಳ್ಳಿ ಅವರು.
ನಮಗೆ ಕೊಟ್ಟು ಬಂದು ಕೊಟ್ಟಿದ್ದು ಅವರಲ್ವಲ್ಲ,
ನೋಡಿ, ನೀವು ಹಿಂಗ್ ಕೇಳಿದ್ರೆ ಹಂಗೆ, ಹಂಗ್ ಕೇಳಿದ್ರೆ ಹಿಂಗ್ ಹೇಳಿದ್ರೆ ನಾವು ಹೇಳಕ್ಕಾಗಲ್ಲ
ಹಂಗೆಲ್ಲ ಸರ್, ನಮ್ಮ ಕಷ್ಟ ಹಂಗಿದೆ ಈಗ.
ಸರ್, ನೀವು ಅವ್ರು ನಾವು ಕೇಳಕ್ ಅಥಾರಿಟಿ ಇಲ್ಲ ಸರ್ ನಮ್ಗೆ.
ನೋಡಪ್ಪ.
ನಿಮ್ಮನ್ನೇ ಕೇಳ್ಬೇಕು, ನೀವೇ ಕೊಟ್ಟಿರೋದು.
ಅದಕ್ಕೇನಪ್ಪ ನಾವು ಡಿ ಸಿ ಲೆಟರ್ ಹಾಕ್ತಾರಲ್ಲ.
ಗಾಡ್ ಗಾಡ್ ಫಾದರ್
ಅರಣ್ಯಾಧಿಕಾರಿಗಳಿಗೆ, ಬಡವರ ಭೂಮಿ ಪಡೆಯುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರನ್ನು ಕಡೆಗಣಿಸುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರ ಭೂಮಿ ಕಬಳಿಕೆ ಮಾಡುತ್ತಿರುವ ಅರಣ್ಯಾಧಿಕಾರಿಗಳಿಗೆ ಬೇಕೇ ಬೇಕು. ರೈತರ ಭೂಮಿ ತಹಸೀಲ್ದಾರ್ ಕೊಟ್ಟಿರುವ ಜಮೀನನ್ನು ಕಬಳಿಕೆ ಮಾಡುತ್ತಿರುವ ಅರಣ್ಯಾಧಿಕಾರಿಗಳಿಗೆ,
ಅದೇಳ ಅದೇಳ ಅದೇ.
ಕೊಟ್ಟಿರುವ ಜಮೀನನ್ನು ಕಬಳಿಕೆ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಬರಲೇಬೇಕು, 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 ಬರಲೇಬೇಕು.
ರೈತರ ಭೂಮಿ ಹೊಡೆಯುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರ ಭೂಮಿ ಹೊಡೆಯುತ್ತಿರುವ ಅರಣ್ಯ ಬರಲೇಬೇಕು, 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 ಬರಲೇಬೇಕು. ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ! ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ರೈತರ ಭೂಮಿ ಹೊಡೆಯುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರ ಭೂಮಿ ಮಾಡುತ್ತಿರುವ ಅರಣ್ಯಾಧಿಕಾರಿಗಳಿಗೆ ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬರಲೇಬೇಕು, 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 ಬರಲೇಬೇಕು. ಬಡವರನ್ನು ಕಡೆಗಣಿಸುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರ ಭೂಮಿ ಹೊಡೆಯುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ಅವರ ಅಹಂಕಾರಕ್ಕೆ, ಅವರ ದೌರ್ಜನ್ಯಕ್ಕೆ, ಅವರ ದಬ್ಬಾಳಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬಡವರ ಭೂಮಿ ಒಡೆಯುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರ ಭೂಮಿ ಒಡೆಯುತ್ತಿರುವ ಅರಣ್ಯಾಧಿಕಾರಿಗಳಿಗೆ, ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಅರಣ್ಯಾಧಿಕಾರಿಗಳಿಗೆ.